ನನ್ನ ಮಕ್ಕಳನ್ನು ನನ್ನ ನಮ್ಮಿಬ್ಬರು ಮಧ್ಯದಲ್ಲಿ ಮಲಗೋದಕ್ಕೆ ಅವತ್ತೂ ಬಿಟ್ಟಿಲ್ಲ, ಇವತ್ತು ಬಿಟ್ಟಿಲ್ಲ ಅವಳು. ಆಯ್ತು, ಒಂದು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ನಿದ್ದೆ ಹೋಗಿದ ತಕ್ಷಣ ಆ ಕಡೆ ಎತ್ತಾಕ್ಬಿಡೋಳು. ಸಾರಿ ಕೇಳ್ರಿ, ನಂಗೆ ಸಾರಿ ಕೇಳ್ರಿ, ಅವ್ನಿಗೆ ಸಾರಿ ಕೇಳ್ರಿ, ನಮಗೆ thanks ಹೇಳ್ರಿ, ಅವ್ರಿಗೆ thanks ಹೇಳ್ರಿ. ಹ್ಞೂ ಆಯ್ತಮ್ಮ. ನಮ್ದು ಹೇಳ್ತೀವಿ ಡೈಲಿ ಇರುತ್ತೆ.
ದಿನ ಬೆಳಗ್ಗೆ.
ಬೆಳಿಗ್ಗೆ ಬೆಳಿಗ್ಗೆ ಕಣ್ ಬಿಟ್ಟಿದ್ ಕೂಡಲೇ ಫಸ್ಟ್ ಒಂದು ಕಿಸ್ಸು, ಆಮೇಲೆ I love you. ಏ ಈಗಲೇ ಹೇಳ್ಬಿಡಿದ್ದೀನಮ್ಮ, ನನಗೂ ನನ್ನ ಗಂಡನಿಗೂ ಒಂದು ಸಪ್ರೇಟ್ ರೂಮ್ ಬೇಕೇ ಬೇಕು. ಯಾರು ಕಷ್ಟನ ನಿಮ್ಮ ಸ್ನೇಹಿತರು ಅನ್ಕೊಳ್ಳಿ, ಸುಖನ ನೆಂಟರು ಅನ್ಕೊಳ್ಳಿ. ನಾನು ಸೂಸೈಡ್ ಮಾಡ್ಕೊಳ್ಬೇಕಾಯ್ತು, ಇಲ್ಲ ಊರು ಬಿಟ್ಟು ಓಡೋಗ್ಬೇಕಾಯ್ತು, ಇಲ್ಲ ಹುಚ್ಚಾಗ್ಬೇಕಾಯ್ತು. ಮೂರು ಆಪ್ಷನ್ ಇತ್ತು ನನ್ನ ಹತ್ರ. ಆ ಪರಿಸ್ಥಿತಿಯಲ್ಲಿದ್ದೆ ನಾನು. ತುಂಬ ದೊಡ್ಡ ಅಮೌಂಟು ಅಂತ ನೋಡಿದ್ದೆ ನಾನು ಜೊತೆ ಜೊತೆಯಲ್ಲಿ ಸಿನಿಮಾ ಬಂದಾಗ. Thanks ಅಂತ ಹೇಳಿದ್ರೆ ತುಂಬ ಸಣ್ಣ ಪದ ಆಗೋಗುತ್ತೆ. ಸೊ ಅವಳ ತ್ಯಾಗಕ್ಕೆ ಎಲ್ಲ ನಾವು thanks ಅನ್ನೋ ಒಂದು ಸಣ್ಣ ಪದ ಬಳಸೋಗೆ ಇಲ್ಲ.
ನಿಮ್ಮಿಬ್ಬರಿಗೂ ಈ ಪ್ರಶ್ನೆ, ನಿಮ್ಮ ಪಾರ್ಟ್ನರ್ಸ್ ಅಲ್ಲಿ, ನಿಮ್ಗೆ ಮೇಡಮ್ ಅಲ್ಲಿ, ನಿಮ್ಗೆ ಸರ್ ಅಲ್ಲಿ ಯಾವ್ದು ವೀಕ್ನೆಸ್ ಅನ್ಸುತ್ತೆ, ಯಾವ್ದು ಸ್ಟ್ರೆಂತ್ ಅನ್ಸುತ್ತೆ?
ಯಾವ್ದು ಪಾಸಿಟಿವ್ನೆಸ್ ನನ್ಗೆ ತುಂಬ ವೀಕ್ನೆಸ್ ಅನ್ಸುತ್ತೆ ಒಂದೊಂದ್ಸರಿ, ಅದೇ ಒಂದು ಸರಿ ಸ್ಟ್ರೆಂತ್ ಅಂತಾನೂ ಅನ್ಸುತ್ತೆ.
ಹ್ಮ್ ಓಕೆ, ಹೆಂಗೆ ಸರ್?
ಹಾಂ, ಅಂದರೆ ಯಾವಾಗಲೂ ಜೊತೆಲಿರ್ಬೇಕು ಜೊತೆಲಿರ್ಬೇಕು. ಅವಳು ಎಷ್ಟು ಅಂದರೆ ನನ್ನ ಮಕ್ಕಳನ್ನು ನನ್ನ ನಮ್ಮಿಬ್ಬರು ಮಧ್ಯದಲ್ಲಿ ಮಲಗೋದಕ್ಕೆ ಅವತ್ತೂ ಬಿಟ್ಟಿಲ್ಲ, ಇವತ್ತು ಬಿಟ್ಟಿಲ್ಲ ಅವಳು, ಬಿಟ್ಟಿಲ್ಲ ಅವಳು.
ಚಿಕ್ಕೋರಿಂದಾನು?
ಹಾಂ, ಅವಳು ನನ್ನ ಪಕ್ಕದಲ್ಲಿ ಮಲಗಬೇಕು, ಮಗುನ ಆ ಕಡೆ ಹಾಕ್ಬೇಕು, ಇಲ್ಲ ನನ್ಗೆ ಈ ಕಡೆ ಹಾಕ್ಬೇಕು. ಅವಳು ಸೆಂಟ್ರಲ್ಲಿ ನನ್ನ ಮಕ್ಕಳು ಬಂದು ಗಲಾಟೆ ಮಾಡಿದ್ರು ಬಿಡ್ತಾ ಇರ್ಲಿಲ್ಲ ಅವಳು. ಆಯ್ತು, ಒಂದು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ನಿದ್ದೆ ಹೋಗಿದ ತಕ್ಷಣ ಆ ಕಡೆ ಎತ್ತಾಕ್ಬಿಡು ಅವಳು. ಇವತ್ತು ಅಷ್ಟೇ, ನಮ್ಮಿಬ್ಬರ ಮಧ್ಯದಲ್ಲಿ ಯಾವುದೇ ಒಂದು ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಬಂದ್ರೂ ಅವಳಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ. ಅವಳಿಗೆ ಒಂದು ರೇಂಜ್ವರೆಗೂ ಸಹಿಸ್ಕೊಂತಾಳೆ, ಆಮೇಲೆ ಸಹಿಸ್ಕೊಳ್ಳಲ್ಲ ಅವಳಿಗೆ. ಅದು ನಾನು ಹೇಳ್ತಾ ಇರ್ತೀನಿ, ಅಷ್ಟೊಂದು ಪೊಸೆಸಿವ್ನೆಸ್ ಒಳ್ಳೇದಲ್ಲ ಅಂತ ಹೇಳಿ. ಸೊ ಅದೇ ಅವಳ ವೀಕ್ನೆಸ್ಸು, ಅದೇ ಸ್ಟ್ರೆಂತು ಅದೇ ಅವಳಿಗೆ.
ಮೇಡಮ್, ಸರ್ ಅಲ್ಲಿ ಯಾವ್ದು ವೀಕ್ನೆಸ್, ಯಾವ್ದು ಸ್ಟ್ರೆಂತ್?
ಅವ್ರಲ್ಲೆಲ್ಲ ಸ್ಟ್ರೆಂತ್ ಅಂದ್ರೆ ಅವರು ವೀಕ್ನೆಸ್ನು ಸ್ಟ್ರೆಂತ್ ಆಗಿ ಮಾಡ್ಕೊಂಡ್ಬಿಡ್ತಾರೆ, ಅದು ಅವ್ರ ಸ್ಟ್ರೆಂತ್. ಅದೇ ಆಲ್ವೇಸ್ ಪಾಸಿಟಿವ್ ಎಲ್ಲವಾಗೋ ಏ ಏನು ಅಂದ್ರೇನು.
ಓಕೆ.
ಆಮೇಲೆ ಯಾರ ಬಗ್ಗೆನೂ ಜಲಸಿ. ಇವಾಗ ನಾವ್ ಹೆಣ್ಮಕ್ಳು ಸ್ವಲ್ಪ ಗೊತ್ತು ಏನೋ ಅಂದ್ರೆ ಇವ್ರಿಗೆ ಅದು ಹರ್ಟ್ ಮಾಡಿರ್ತಾರೆ, ಅದು ನಮ್ಗೆ ಒಂಥರ ಕೋಪ ಎಲ್ಲ ಒಂಥರ ಇದಾಗ್ತಾ ಇರುತ್ತೆ. ನಾ ಹೇಳಿದ್ರೇನು ಬಿಡು ಪರವಾಗಿಲ್ಲ ಆ ಥರ.
ಇಷ್ಟು ವರ್ಷಗಳಲ್ಲಿ ಯಾವ್ದಾದ್ರೂ ಒಂದು ವಿಷಯಕ್ಕೆ ಕ್ಷಮೆ ಕೇಳಬೇಕು ಅಥವಾ thanks ಹೇಳಬೇಕು, ಎರಡು ಹೇಳಬೇಕು ಅಂದ್ರೆ ಯಾವ ವಿಷಯಕ್ಕೆ ಹೇಳ್ತೀರಾ?
ನಡೀತಾ ಇರುತ್ತೆ ಮೇಡಮ್ ನಮ್ಮದು.
recent ಯಾವ್ದು
ಏನು ರೀಸೆಂಟಾಗಿ ಅಂದರೆ
ಮೇಡಮ್ ಟೈಮ್ ಸಿಗ್ತದೆ?
ಯಾವುದಕ್ಕೆ ಕೇಳಿದೆ ನಾನು?
ಹಿಂಗೆ ಏನೋ ಸಡನ್ ಆಗಿ ಇವಾಗ ನಾನೇನೋ ಹೇಳಕ್ ಬರ್ತೀನಿ, ಅದಕ್ಕೇನೋ ರಿಯಾಕ್ಟ್ ಮಾಡ್ಬಿಡ್ತಾರೆ, ಆಮೇಲೆ ಅವ್ರಿಗೆ ಅದು ಅನ್ಸುತ್ತೆ. ಹಂಗೆ ರೀಸೆಂಟ್ ಆಗಿ ಅಂದ್ರೆ ಅದೇ ಸಾರಿ ಕೇಳಿರೋದು.
ಹಾಂ, ನನ್ನ ಮಗನ birthday, eighteenth year birthday ರೀಸೆಂಟಾಗಿ ಆಗಿದ್ದು. ಅದು ಯಾವುದೋ ಒಂದು ವಿಷಯಕ್ಕೆ ನಾನೇ ದುಡುಕ್ಬಿಟ್ಟು ಬೈದ್ಬಿಟ್ಟೆ ಚೆನ್ನಾಗಿ. ಇವಳಿಗೂ ಬೈದ್ಬಿಟ್ಟೆ, ನನ್ನ ಮಗನಿಗೂ ಬೈದ್ಬಿಟ್ಟೆ.
ಹ್ಮ್
ಸೊ ಆಗ ನಾನು ಜಿಮ್ಗೆ ಹೋಗಿ ವರ್ಕೌಟ್ ಮಾಡ್ತಾಯಿದ್ದೆ, ಅಲ್ಲೇನೋ ಸಡನ್ನಾಗಿ ಇದಾಯಿತು.
ಹ್ಮ್
ಅಯ್ಯಯ್ಯೋ, ಇಬ್ಬರದು ಅಲ್ಲದೆ ಇರೋ ತಪ್ಪಿಗೆ ನಾನೇ ಓವರ್ ಆ್ಯಕ್ಟಿಂಗ್ ಮಾಡಿಬಿಟ್ನಾ ಅಂದ್ಬಿಟ್ಟು.
ಅವತ್ತು ಮಾಡಿದ್ರು.
ಸೊ ಇಮಿಡಿಯೇಟಾಗಿ ಒಂದೇ ಸಾರಿ ನಮ್ಮ ಏನೋ ಆಗೋಯ್ತು, ದಯವಿಟ್ಟು ಕ್ಷಮಿಸ್ಬಿಡು,
ಇಮಿಡಿಯೇಟಾಗಿ ಕೇಳಿಲ್ಲ ಅವರು, ನೆಕ್ಸ್ಟ್ ಡೇ ಕೇಳಿ.
ನೋ ನೆಕ್ಸ್ಟ್ ಡೇ ಅಂತೀನಿ. Okay, next day next day ಕೇಳು.
next day morning ಅದು ನಾನು ಹೇಳ್ದೆ ಅವ್ರಿಗೆ ಏನೆಲ್ಲ ಇದಾಗಿತ್ತು, ಸಾರಿ ಕೇಳು, ನನಗೂ ಕೇಳು ಅವನಿಗೂ ಕೇಳು ಅಂತ ನಾನು ಹೇಳ್ದೆ.
ಈ ನಡುವೆ ಬಲವಂತಕ್ಕೆ ಬೇರೆ ಕೇಳಿಸ್ಕೊಳ್ತಾರ ಅಮ್ಮ ಮಕ್ಕಳೆಲ್ಲ, ಬಲವಂತವಾಗಿ ಕೇಳಿಸ್ಕೊತಾರೆ, ಏ ಕೇಳಿ ಸಾರಿ ಕೇಳಿ ಸಾರಿ ಕೇಳಿ.
ಹ್ಞೂ ಆಯ್ತು, ವೇಟ್ ಮಾಡಿ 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 ಈಗೆಲ್ಲ ಡಿಮ್ಯಾಂಡಿಂಗ್ ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಈ ತರ ಡಿಮ್ಯಾಂಡ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
Very good.
ಹೌದು, ಅಯ್ಯ ಸಾರಿ ಕೇಳ್ರಿ ಸಾರಿ ಕೇಳ್ರಿ, ನಂಗೆ ಸಾರಿ ಕೇಳ್ರಿ, ಅವ್ನಿಗೆ ಸಾರಿ ಕೇಳ್ರಿ, ನಮಗೆ thanks ಹೇಳ್ರಿ, ಅವ್ರಿಗೆ thanks ಹೇಳ್ರಿ. ಹ್ಞೂ ಆಯ್ತಮ್ಮ ಓಕೆ.
Thanks ಹೇಳೋದಾದ್ರೆ ಯಾವ್ದಕ್ಕೆ ಹೇಳ್ತೀರಾ ಸರ್?
ಎಲ್ಲದಕ್ಕೂ thanks ಹೇಳ್ಬೇಕು. ಆ್ಯಕ್ಚುಲಿ ಅವಳಿಗೆ thanks ಅಂತ ಹೇಳಿದ್ರೆ ತುಂಬ ಸಣ್ಣ ಪದ ಆಗೋಗುತ್ತೆ. ಸೊ ಅವಳ ತ್ಯಾಗಕ್ಕೆ ಎಲ್ಲ ನಾವು thanks ಅನ್ನೋ ಒಂದು ಸಣ್ಣ ಪದ ಬಳಸೋಗೇ ಇಲ್ಲ. ಸೊ ಏನಾದರೂ ಅದಕ್ಕಿಂತ ತುಂಬ ದೊಡ್ಡ ವರ್ಡ್ ಏನಾದ್ರು ಇತ್ತು ಅಂದರೆ ಎಲ್ಲನೂ ಅವಳಿಗೆ
ಇದೆಯಲ್ಲ ಸರ್ ಇವತ್ತಿನ ಸ್ಪೆಷಲ್ ವರ್ಡು
ಆಯ್ತು. ಅದು ಡೈಲಿ ಎಲ್ಲರಿಗೂ ವರ್ಷಕ್ಕೆ ಒಂದ್ಸರಿ ವ್ಯಾಲೆಂಟೈನ್ಸ್ ಡೇ ಆಗ್ತಾರೆ, ನಮಗೆ ಡೈಲಿ ವ್ಯಾಲೆಂಟೈನ್ಸ್ ಡೇ.
recent ಆಗಿ ಯಾವಾಗ ನೀವು ಅವ್ರಿಗೆ I love you ಹೇಳಿದ್ದು?
ನಮ್ದು ಹೇಳ್ತೀವಿ ಡೈಲಿ ಇರುತ್ತೆ.
ದಿನ ಬೆಳಗ್ಗೆ
ಬೆಳಿಗ್ಗೆ ಬೆಳಿಗ್ಗೆ ಕಣ್ ಬಿಟ್ಟಿದ ಕೂಡಲೇ ಫಸ್ಟ್ ಒಂದು ಕಿಸ್ಸು, ಆಮೇಲೆ I love you, ಹಿಂಗೆ ಸ್ಟಾರ್ಟ್ ಆಗೋದು ನಮ್ಮ ದಿನ.
ಸೊ ಟ್ವೆಂಟಿ ಫೋರ್ ಇಯರ್ಸ್ ಇಂದಾನು ಹಿಂಗೆ?
ಟ್ವೆಂಟಿ ಫೋರ್ ಇಯರ್ಸಿಂದನೂ ಹೀಗೆ. ರಾತ್ರಿ ಮಲಗೋದು, ರಾತ್ರಿ I love you ಇಂದಾನೆ ಕಿಸ್ಸಿಂದನೇ ಎಂಡ್ ಆಗುತ್ತೆ, ಕಿಸ್ಸಿಂದನೇ ಸ್ಟಾರ್ಟ್ ಆಗುತ್ತೆ, I love you ಇಂದನೇ ಸ್ಟಾರ್ಟ್ ಆಗುತ್ತೆ, ಅದರಿಂದನೇ ಎಂಡ್ ಆಗುತ್ತೆ.
So cute.
ಒಂದೊಂದ್ಸತಿ ಮಿಸ್ ಆದ್ರೆ ಅವಾಗ ನಾನೇ ಜ್ಞಾಪಿಸ್ಬಿಡ್ತೀನಿ ಇವತ್ತು ಹೇಳಿ. ಪಾಪ ಏನೇನೋ ಟೆನ್ಷನ್ ಅಲ್ಲಿ ಏನೋ ಇದ್ರಲ್ಲಿ ಒಂದೊಂದ್ಸತಿ ಯೂಶಲಿ ಮಿಸ್ ಆಗಲ್ಲ, ಯಾವಾಗ್ಲೋ ಒಂದ್ಸರಿ ಎಲ್ಲ ಮಿಸ್ ಆದ್ರೆ ಅವಾಗ ನಾನೇ ಜ್ಞಾಪಿಸ್ತೀನಿ, ಏನು ಇವತ್ತು ಹೇಳಿಲ್ಲ, ಯಾಕೆ ಇವತ್ತು ಮೆಸೇಜ್ ಮಾಡಿಲ್ಲ,
ಆ ಥರ
ಮೆಸೇಜ್ ಅಲ್ಲೂ ನಡೆಯತ್ತಿದಲ್ಲ,
ಮೆಸೇಜ್ ಪ್ರೂಫ್ ಇರುತ್ತೆ.
ಮೆಸೇಜಲ್ಲೂ ನಡೆಯುತ್ತೆ
ಇವತ್ತು ಹೇಳಿಲ್ಲ.
ಎಲ್ಲರೂ ಇದೆಲ್ಲ ಸುಮ್ಮನೆ ಅಂದ್ರಲ್ಲ, ಯಾರನ್ನ ಕೇಳಿದ್ರೆ ನೋಟ್ಸ್ ಎಲ್ಲ ಇರುತ್ತೆ, ಬೇಕಂದ್ರೆ ಪ್ರೂಫ್ ಇದೆ, ಡೈಲಿ ಬರುತ್ತೆ Notes.
daily.
Daily daily.
So cute. ನೀವಿಬ್ರೇ ಎಲ್ಲಾದ್ರೂ ಹೊರಗೆ ಹೋಗಿ, ಇಬ್ರೇ ಮಕ್ಕಳು ಯಾ ಫ್ರೆಂಡ್ಸು ಯಾರು ಇಲ್ಲದೆ ನೀವಿಬ್ರೇ ಎಲ್ಲಾದ್ರೂ ಹೊರಗೆ ಹೋಗಿದ್ದ ಯಾವ್ದಾದ್ರೂ ಮೆಮೊರಬಲ್ ಇನ್ಸಿಡೆಂಟ್ ಇದೆಯಾ?
ಅಯ್ಯೋ, ಇಬ್ರೇ ಜೊತೆಲಲ್ಲ, ಇಬ್ರೇ ಅಂತ ಕೇಳಿ ಹೋಗೋದೇ ಇಬ್ರೇ, ಜೊತೆಲಿ ಹೋದ್ರೂ ಇಬ್ರೇ, ಮಕ್ಕಳನ್ನ ಕರ್ಕೊಂಡೋದ್ರೂ ಇಬ್ರೇ ಇಬ್ರೇ ಇರೋ ಥರನೇ ಫೀಲ್ ಆಗ್ತೀವಿ.
ಅಂದ್ರೆ ಅದ್ ಸಪ್ರೇಟ್,
ಅವ್ರು ಬೈತಾ ಇರ್ತಾರೆ, ನಿಮ್ಮ ಜೊತೆಲಿ ಬರೋ ಸುಮ್ಮನೆ ನೀವು ಇಬ್ರೇ ಅಂದ್ಬಿಟ್ಟು. ಯಾಕಂದ್ರೆ ಈಗ ಯಾರೋ ಫ್ರೆಂಡ್ಸ್ ಎಲ್ಲ ಟ್ರಿಪ್ಗೆ ಫ್ರೆಂಡ್ಸ್ ಎಲ್ಲ ಟ್ರಿಪ್ಗೆ ಹೋದ್ರೆ ಈಗ ರೂಮ್ಸ್ ಎಲ್ಲ ಬುಕ್ ಮಾಡ್ತಂದ್ರೆ ಓಕೆ, ದೇವಸ್ಥಾನ ದೇವಸ್ಥಾನಕ್ಕೆ ಹೋದ್ರೆ ಯೂಶಲ್ ಆಗಿ ಹೆಣ್ಮಕ್ಳೆಲ್ಲ ಒಂದು ರೂಮು, ಗಂಡು ಮಕ್ಕಳೆಲ್ಲ ಒಂದು ರೂಮ್, ಈ ಥರ ಆಗುತ್ತಲ್ವಾ?
ಅವ್ರಿಗೂ ರೂಢಿ ಆಗ್ಬಿಟ್ಟಿದೆ,
ಇಲ್ಲ, ಅವ್ರು ಏನೇ ತಗೊಂಡ್ರು ನಮ್ಮ ಇಬ್ರಿಗೂ ಒಂದು ರೂಮ್ ಬೇಕೇ ಬೇಕು.
ಎಲ್ಲೇ ಹೋದ್ರು ಎಲ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಅದು ಫಸ್ಟ್ ಕಂಡೀಷನ್ ಅವಳದು. ಏ ಈಗಲೇ ಹೇಳ್ಬಿಟ್ಟಿದ್ದೀನಮ್ಮ, ನನಗೂ ನನ್ನ ಗಂಡನಿಗೂ ಒಂದು ಸಪ್ರೇಟ್ ರೂಮ್ ಬೇಕೇ ಬೇಕು, ಯಾರು ಹೆಂಗಾದ್ರೂ ಹೋಗ್ರಿ.
ಆ ಇವ್ರ ಡಿಮ್ಯಾಂಡ್ ಇವ್ರದ್ದೇ ಅದು ಆಕ್ಚುಲಿ ಮೇನ್, ನನ್ ಕೈಲಿ ಹೇಳಿಸ್ತಾರಷ್ಟೆ.
ಅದೀಗ ಹೇಳಿ ಹೇಳಿ ರೂಢಿಯಾಗಿ ನಾನೇ ಹೇಳ್ಬಿಡ್ತೀನಿ, ಅದು ನನ್ನ ಮಾತು ಅನ್ನಂಗಿರುತ್ತೆ.
ಈ ತರ ಕತೆ. ಪಾಪ ಜೊತೆಲಿ ಬರೋರು ಬೈಕೊಂಡು
ಅದು ಆ್ಯಕ್ಚುಲಿ ಅವ್ರ ವಿಷಯ.
ಯಾರು ರೇಗ್ಸಿಲ್ವಾ, ಏ ಏನ್ ನಿನ್ನೆ ಮೊನ್ನೆ ಮದ್ವೆ ಆದವ್ರ ತರ ಆಡ್ತೀರಾ?
ನಾನು ಮಕ್ಳೇ ರೇಗಿಸ್ತಾ ಇರ್ತಾರೆ ದಿನ. ಏನ್ ಏನಪ್ಪ ಈ ವಯಸ್ಸಲ್ಲಿ ಎಲ್ಲ ಹೊಸ್ದಾಗ್ ಮದ್ವೆ ಆಗಿರೋರ್ ತರ ಲವರ್ಸ್ ತರ ಆಡ್ತಾ ಇರ್ತೀರ, ಮಕ್ಳಿದಾರೆ ಅಂದ್ಬಿಟ್ಟೆಲ್ಲ ಏನಿಲ್ವಾ
ರೇಗಿಸ್ತಾರೆ, ಅದು ಖುಷಿ ವಿಷಯ ಅಲ್ವಾ?
ಹೌದು, ಆಕ್ಚುಲಿ ತುಂಬಾ ಜನ ಹಿಂಗೆ.
ಹಾ, ನೀವು ಹಂಗೆ ಮಾಡಿ ಅಂತ ಅವ್ರಿಗೂ ಹೇಳ್ತೀವಿ.
ನಾನು ಇವ್ರನ್ ಮದ್ವೆ ಆಗಿದ್ದು ಬೆಸ್ಟ್ ಚಾಯ್ಸ್ ಅಂತ ಯಾವಾಗ ಅನ್ಸಿದ್ದು ನಿಮಗೆ? ಇಬ್ರಿಗೂ
ಆಗಿದ್ ಕೂಡಲೇ ಅನ್ಸ್ಬಿಡುತ್ತೆ ನನಗೆ. ಆ ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಅನ್ನಿಸ್ತು.
ಇಮಿಡಿಯೇಟ್ಲಿ.
ಬಟ್ ಯಾವಾಗ ನಾನು ಸ್ಟ್ರಗ್ಲಿಂಗ್ ಡೇಸಲ್ಲಿ ಅವಳೆಲ್ಲ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡಿದ್ಲು, ಸೊ ಆಗಂತೂ ತುಂಬ ಅನ್ನಿಸ್ತು the best choice ಅಂತ.
ಮ್ಯಾಮ್, ನಿಮ್ಗೆ ಯಾವತ್ತು ಅನ್ಸಿದ್ದು?
ನಮ್ಗೆ ದಿನ ಅನಿಸ್ತಾ ಇರುತ್ತೆ.
ಎವ್ರಿ ಡೇ
ಎಸ್, ನಾ ಅಂದ್ರೆ ಆಕ್ಚುಲಿ ಇವ್ರು ಚೂಸ್ ಮಾಡ, ನಾನೇ ಇವ್ರನ್ನ ಚೂಸ್ ಮಾಡ ಅಂದ್ರೆ ಫಸ್ಟ್ ನನ್ನ ಕಡೆಯಿಂದ ಪ್ರಪೋಸಲ್ ಅಂತ ನಾನೇ ಬೆಸ್ಟ್ ಚೂಸ್ ಮಾಡಿದೀವಿ. ನನ್ನ ಸೆಲೆಕ್ಷನ್ ತುಂಬಾ ಚೆನ್ನಾಗಿದೆ, ನಂಗೆ ಪ್ರೌಡ್ ಇದೆ.
ಪ್ರೌಡ್ ಫೀಲಿಂಗ್ ಇದೆ. ಇಷ್ಟು ವರ್ಷಗಳಲ್ಲಿ ತುಂಬಾ ಖುಷಿಯಾಗಿದ್ದ ದಿನ ಯಾವುದು?
ದಿನ ದಿನ ನೋಡಿ ಇವತ್ತು ಖುಷಿ ಖುಷಿಯಾಗಿದ್ದೀವಿ
ಎವ್ರಿ ಡೇ. ಮ್ಯಾಮ್, ನಿಮ್ಗೆ ಖುಷಿ ಆದ ದಿನ? ಎವ್ರಿ ಡೇ ಸೇಮ್.
ಅದೇ ಸೇಮ್.
ತುಂಬಾ ದುಃಖ ಆಗಿದ್ದ ದಿನ ಯಾವುದು?
ನಾವು ದುಃಖ ಐಕಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ ಮೇಡಮ್.
ಹ್ಮ್
ದುಃಖ ಬರ್ತಾ ಇರತ್ತೆ ಹೋಗ್ತಾ ಇರುತ್ತೆ. ದುಃಖ ಬಂದರೆ ತಾನೇ ಸುಖದ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು. ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳೋದಷ್ಟೇ, ಕಷ್ಟನ ನಿಮ್ಮ ಸ್ನೇಹಿತರು ಅಂದ್ಕೊಳ್ಳಿ, ಸುಖನ ನೆಂಟರು ಅಂದ್ಕೊಳ್ಳಿ. ಅದು ಯಾವಾಗ ಬೇಕಾದ್ರೂ ಬಂದು ಹೋಗ್ಬೋದು. ಬಟ್ ದುಃಖ ಅನ್ನೋದು ಯಾವತ್ತೂ ಜೊತೆಲಿರ್ತದೆ, ಫ್ರೆಂಡ್ ಥರ ಅದು. ಸೊ ಹಾಗಾಗಿ ನಾನು ತುಂಬ ಲವ್ ಮಾಡ್ತೀನಿ.
ಹ್ಮ್
ನನಗೆ ಹಾಗಾಗಿ ಎಷ್ಟೋ ಜನ ಕೇಳ್ತಾರೆ, ಏನೋ ನೀನು ಹಿಂಗೆ ಈ ಥರ ಎಲ್ಲ ಇದೆಯಾ, ಆರಾಮಾಗಿರ್ತೀಯ ಅಂತ. ಅದೇನು ಫ್ರೆಂಡ್ ಥರ ಪ್ರೀತಿಸಿ ಅದನ್ನು ಆರಾಮಾಗಿರ್ಬೋದು. <laughs>
ದುಡ್ಡು ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಯಾವಾಗ ಅನ್ಸುತ್ತೆ ನಿಮ್ಗೆ?
ಎನಿ ಟೈಮ್ ಅದು ಎವ್ ಈಚ್ ಆ್ಯಂಡ್ ಎವ್ರಿ ಟೈಮ್ ಅನಿಸಿದೆ ನನಗೆ. ದುಡ್ಡು ತುಂಬ ಇಂಪಾರ್ಟೆಂಟ್. ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಅಯ್ಯೋ ದುಡ್ಡೆಲ್ಲ ಮುಖ್ಯ, ಅದು ಮುಖ್ಯ, ಅದು ಮುಖ್ಯ ಅಂತ. ನಾನು ನಂಬೋದೇ ಇಲ್ಲ. ನಾನು ದುಡ್ಡು ತುಂಬ ಮುಖ್ಯ. ಈವನ್ ನಮ್ಮ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಎಲ್ಲನೂ ಸಹ ದುಡ್ಡು ಅನ್ನೋದು ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಸೊ ಅದಿದ್ರೇ ಒಂದು ನೈಂಟಿ ಪರ್ಸೆಂಟ್ ನೆಮ್ಮದಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೇ ಆಗಿರ್ಬೋದು, ನೈಂಟಿ ಪರ್ಸೆಂಟ್ ದುಡ್ಡು ಇರಲೇಬೇಕು. ಇನ್ನು ಟೆನ್ ಪರ್ಸೆಂಟ್ ಬೇರೆ ಬೇರೆ ಎಲ್ಲ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ನಡೆದೋಗುತ್ತೆ. ಬಹುಶಃ ತುಂಬ ದುಡ್ಡಿರೋರ ಮನೆಯಲ್ಲಿ ಬೇರೆ ಬೇರೆದಕ್ಕೆ ಏನಕ್ಕೋ ಕೊರತೆ ಇರ್ಬೋದು ಅಷ್ಟೇ. ಬಟ್ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ದುಡ್ಡು ಅನ್ನೋದು ತುಂಬ ಬಹಳ ಮುಖ್ಯ, ಬೇಕೇ ಬೇಕಾಗುತ್ತೆ.
ನಾನು ಅಮೃತ ಹೇಳಿರೋದು ಕೇಳಿದೀನಿ, ಏಕಾಂತ್ ಹೇಳಿರೋದು ಕೇಳಿದೀನಿ. ಬಸ್ಸಲ್ಲಿ ಓಡಾಡ್ತಾರೆ, ಓಡಾಡ್ತೀವಿ. ಮತ್ತೆ ನಮ್ಗೆ ನೀವು ಹೇಳಿದ್ದು ಒಂದು ಇಂಟರ್ವ್ಯೂ ಅಲ್ಲಿ ಕೇಳಿದೀನಿ, ನಮ್ಮ ಮನೇಲಿ ಮೇಡ್ಸ್ ಇಲ್ಲ, ನಾವೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು ಅಂತ. ಮಕ್ಳಿಗೆ ಆಡಂಬರದ ಜೀವನ ಕೊಡಬಾರ್ದು, ತುಂಬಾ ಸಿಂಪಲ್ ಲೈಫ್ನ ಕೊಡ್ಬೇಕು ಅಂತ ಯಾರು ಡಿಸೈಡ್ ಮಾಡಿದ್ ನಿಮ್ಮಿಬ್ರಲ್ಲಿ?
ಅಂದ್ರೆ ನಾವು ಇರೋದೇ ಹಂಗಲ್ವಾ, ಅದೇನ್ ನಾವು ಹೇಳಿ ಇವ್ರಿಗೆ ಹಿಂಗೆ ಅದೇನ್ ಹತ್ರ ಗೋಲ್ ತರ ಏನಿಲ್ಲ, ನಾವು ಬಂದಿರೋದೇ ಹಂಗೆ, ಇರೋದು ಹಂಗೆ. ಅವ್ರು ಅವರು ನೋಡ್ತಾ ಇರ್ತಾರಲ್ಲ, ಅವ್ರು ಅಡ್ಜಸ್ಟ್ ಆಗ್ಬಿಟ್ಟಿದಾರೆ ಅದಷ್ಟೇನೆ.
ಓಕೆ.
ಇನ್ನೇನ್ ಇದೇ ತರಾನೇ ಅವ್ರನ್ನ ಬೆಳೆಸ್ಬೇಕು ಆ ಥರ ಏನು ಎಲ್ಲ ಸ್ಟ್ರಾಟಜಿ ಇಟ್ಕೊಂಡು ಏನೂ ಇಲ್ಲ. ಬಟ್ ಸಿಂಪಲ್ ಆಗಿ ಇರ್ಬಿದ್ರೆ ಅದು ಯಾವತ್ತು, ಇವಾಗ ಅದೇ ಹೇಳಿದ್ರಲ್ಲ, ಕಷ್ಟ ಬಂದಾಗ ಅವ್ರಿಗೆ ಕಷ್ಟ ಅನ್ಸ್ಬಾರ್ದು. ಈಗ ಅವರು ಅಷ್ಟೇ ಎಲ್ಲದಕ್ಕೂ ಓಕೆ, ಮಕ್ಳು ಹಂಗೆ ಪ್ರಿಪೇರ್ಡ್ ಆಗಿರ್ತಾರೆ.
ನಿಮಗೆ ಸಣ್ಣ ವಯಸ್ಸಿಂದನೇ ಮಕ್ಕಳೇನಾದ್ರು ಹೊರಗಡೆ ಹೋಟ್ಲಲ್ಲಿ ತಿನ್ನಬೇಕು ಅಂದರೆ ತುಂಬ ಊಟ ಎಲ್ಲಿ ಚೆನ್ನಾಗಿರುತ್ತೆ ಆ ಹೋಟ್ಲನ್ನ ಹುಡುಕಿ ಕರ್ಕೊಂಡು ಹೋಗ್ತಾ ಇದ್ದೆ. ಅದು there is no matter, ಅದು ತುಂಬ ರಿಚ್ ಆಗಿರೋ ಹೋಟ್ಲಾ, ಸ್ಟಾರ್ ಹೋಟ್ಲಾ, ಅಥವಾ ತುಂಬ ಪುಟಾಣಿ ಹೋಟ್ಲಾ ಅಂತ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಈವನ್ ಫುಟ್ಪಾತ ನಾವು ತಲೆ ಕೆಡಿಸ್ಕೊಳ್ದ. ಮಕ್ಕಳಿಗೆ ಏನಂದರೆ ತುಂಬ ರುಚಿಯಾಗಿರೋ ಊಟ, ಒಳ್ಳೆ ಊಟ ಕೊಡಿಸ್ಬೇಕು. ಸೊ ಅಲ್ಲಲ್ಲಿ ಕರ್ಕೊಂಡೋಗಿ ನಾನು ರೋಡಲ್ಲೇ ಪಾನಿಪುರಿ ತಿನ್ಸಿದ್ದೀನಿ ನನ್ನ ಮಕ್ಕಳಿಗೆ, ಸಣ್ಣ ಪುಟ್ಟ ಹೋಟ್ಲುಗಳಲ್ಲಿ ಊಟ ಮಾಡಿಸಿದ್ದೀನಿ, ರುಚಿಯಾದಂಥ ಊಟ, ಒಂದು ಸ್ಟಾರ್ ಹೋಟ್ಲು ತೋರಿಸಿದ್ದೀನಿ ನನ್ನ ಮಕ್ಕಳಿಗೆ. ಆ್ಯಂಡ್ ಈವನ್ ನಾವು ಸಹ ಅವಾಗ ಬಸ್ಸಲ್ಲೇ ಓಡಾಡ್ತಾ ಇದ್ವಿ, ಬೈಕಲ್ಲೇ ಓಡಾಡ್ತಾ ಇದ್ವಿ, ಆಟೋಲ್ಲಿ ಓಡಾಡ್ತಾ ಇದ್ವಿ. ಅದೆಲ್ಲ ಮಕ್ಕಳು ನೋಡಿ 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 ಅವ್ರಿಗೆ ಗೊತ್ತು ಯಾವುದ್ರಲ್ಲಿ ಸಂತೋಷ ಇದೆ ಏನು ಅಂತ. ಸೊ ಆ ಸಂತೋಷನ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ. ಅವ್ರಿಗೆ ಆಡಂಬರ ಜೀವನ ಕೊಡಬಾರ್ದು ಅಂತೇನಿಲ್ಲ, ನಿಜವಾದ ಸಂತೋಷ ಏನಿದೆ ಅದನ್ನು ತೋರಿಸ್ಕೊಡ್ಬೇಕು ಅವ್ರಿಗೆ, ಅದು ನನ್ನ ಇಂಟೆನ್ಷನ್ನು. ಸೊ ಹಾಗಾಗಿ ಅವ್ರಿಗೆ ಕಾಲೇಜ್ಗೆ ಹೋಗ್ಬೇಕಾದ್ರು ಬಸ್ಸಲ್ಲೇ ಹೋಗಿ ಬರ್ತಾಯಿದ್ರು. ಇವತ್ತು ನನ್ನ ಮಕ್ಕಳು ಪಾಪ ಬಸ್ಸಲ್ಲಿ, ಆಟೋನಲ್ಲಿ, ಕ್ಯಾಬ್ಗಳಲ್ಲೇ ಓಡಾಡೋದು. ಅಂದರೆ ಆ ಜೀವನ ಅರ್ಥ ಆಗಬೇಕು ಅಂತ ಅಷ್ಟೇ ಅವ್ರಿಗೆ. ಇಲ್ಲಾಂದರೆ ಏನಾಗುತ್ತೆ, ನಾವು ಆಡಂಬರ ತೋರಿಸಿ ಅವ್ರಿಗೊಂದು ಸಪ್ರೇಟ್ ಕಾರ್ ಮಾಡಿಕೊಟ್ಬಿಡ್ತಾರೆ, ಒಬ್ಬರೇ ಹೋಗ್ತಾರೆ, ಒಬ್ಬರೇ ಬರ್ತಾರೆ, ಕಾಲೇಜಲ್ಲಿ ಒಂದು ಇಬ್ಬರು ಫ್ರೆಂಡ್ ಆಗ್ತಾರೆ ಅಷ್ಟೇ. ನಿಮ್ಗೆ ಅದೇ ಒಂದು ಬಸ್ಸಲ್ಲಿ ಹೋಗಿ ಒಂದು ನೂರು ಜನ ಗೊತ್ತಿಲ್ಲದಿರೋ ಮುಖಗಳು ನಗ್ತಾರೆ ನಿಮ್ಮನ್ನು ನೋಡಿ, ಗೊತ್ತಿಲ್ಲದಿರೋ ಮುಖಗಳು ನಿಮ್ಮ ದುಃಖಕ್ಕೆ ಸ್ಪಂದಿಸ್ತಾರೆ. ನೀವು ಆ ಅನುಭವ ಇದ್ದರೆ ನಿಮಗೆ ಗೊತ್ತಾಗಿರ್ಬೋದು. ಯಾವುದೋ ಒಂದು ಬಸ್ಸಲ್ಲಿ ಯಾವುದೋ ಒಂದು ಮುದುಕಿ ಹೂವಾಗಿ ಹೂವು ಕಟ್ಕೊಂಡು ಕುತ್ಕೊಂಡಿತ್ತು ಅಂದರೆ ಪಕ್ಕದಲ್ಲಿ ಕೂತಿರೋ ಹೆಣ್ಮಗು ಸುಮ್ಮನೆ ಏನೋ ಡಲ್ಲಾಗಿದ್ರು ಸುಮ್ಮನೆ ಕೇಳಿದೆ, ಯಾಕಮ್ಮ ಡಲ್ಲಾಗಿದೆಯಾ, ಏನು ಸಮಾಚಾರ ಉಂಟು, ಹೂವು ಕಟ್ಕೊಂಡೇ ಮಾತಾಡಿಸ್ತಾ ಇರ್ತಾರೆ, ಯಾಕೆ ತಿಂಡಿ ತಿಂದಿಲ್ವಾ, ಮನೇಲಿ ಬೈದ್ರಾ ಅಂದ್ಬಿಟ್ಟು. ಹಿಂಗೆ ಯಾರ್ದೋ ಅಲ್ದೇ ಇರೋ ಜೀವಗಳಲ್ಲಿ ಸ್ನೇಹಿತರ ಹೋಗ್ತಾರೆ. ಆ ಬಾಂಡಿಂಗ್ ಬೆಳಿಬೇಕು ಮಕ್ಕಳಲ್ಲಿ ಅಂತ ಅಷ್ಟೇ. ಸೊ ಹಾಗಾಗಿ ಇವತ್ತು ನನ್ನ ಮಕ್ಕಳು ಎಲ್ಲರ ಜೊತೆಲೂ ಬೆರೀತಾರೆ, ಖುಷಿ ಖುಷಿಯಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಆ್ಯಟಿಟ್ಯೂಡ್ ಇಲ್ಲ. ಈ ಥರ ಒಂದು ಜೀವನ ರೂಢಿ ಮಾಡಿಸ್ಬೇಕು ಅಂದ್ಬಿಟ್ಟು ಅಷ್ಟೇ ಮಾಡಿಸಿ.
ನೀವು ಲೈಫಲ್ಲಿ ಎರಡನ್ನೂ ನೋಡಿರೋದಕ್ಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ. ಅಂದ್ರೆ ಆ, ಬಡತನವನ್ನು ನೋಡಿದ್ದೀರಿ, ಜೊತೆಗೆ ಸಿರಿತನವನ್ನು ನೋಡಿದ್ದೀರಿ. ಹಾಗಾಗಿ ಆ, ಯಾವ ಟೈಮಲ್ಲಿ ಅಪ್ಪ ನನ್ಗೆ ಇದೊಂದು ಪಾರ್ ಮಾಡ್ ಮಾಡಿಸ್ಬಿಡಪ್ಪ ಸಾಕು ಅಂತ ಯಾವಾಗ ಲೋ ಫೀಲ್ ಆದಾಗ ಅನ್ಸಿದ್ದು, ಮತ್ತೆ ಆ ಇಷ್ಟು ಕೊಟ್ಟಿದೆಯಲ್ಲ ದೇವ್ರೆ ಸಾಕು ನನಗೆ ಅಂತ ಯಾವಾಗ ಅನ್ಸಿದ್ದು?
ಅದು ನನ್ನ ನನ್ನ ಮಾಡ್ತಾ ಇದ್ದಿದ್ದ ಕೆಲಸ ಬಿಟ್ಟು ಸಿನಿಮಾಗೆ ಹೀರೋ ಆಗಬೇಕು ಅಂತ ಬಂದಾಗ ಸ್ಟ್ರಗ್ಲಿಂಗ್ ಡೇಸಲ್ಲಿ ತುಂಬ ಸಣ್ಣ ವಯಸ್ಸಿಗೆ ಇಡೀ ಫ್ಯಾಮಿಲಿ ಜವಾಬ್ದಾರಿ ನಾನು ಹೆಗಲಿಗೆ ತೊಗೊಂಬಿಟ್ಟೆ ನಾನು. ಸೊ ಅವತ್ತಿಂದನೂ ಯಾವತ್ತೂ ಕಷ್ಟನೋ ಸುಖನೋ ಮನೆಯವ್ರಿಗೆ ಉಪವಾಸ ಅಂತೂ ಇಟ್ಟಿಲ್ಲ ನಾನು. ಯಾವುದ್ರಲ್ಲೂ ಕೊರತೆ ಮಾಡಿದ್ರು ಈಗ ನಮ್ಮ ತಂದೆ ತಾಯಿ ಅದೇ ಥರ ಇದು ಮಾಡಿದರು. ಬಟ್ ನಾನು ಹೀರೋ ಆಗಬೇಕು ಅಂತ ಬಂದಾಗ ನನಗೆ ಕೆಲಸ ಇಲ್ಲ, ಸಾಲ ಮಾಡಿದ್ದೀನಿ, ಬಡ್ಡಿ ಕಟ್ಟಬೇಕು, ಎಲ್ಲ ಕಟ್ಟಬೇಕು, ಸಾವಿರ ಕಮಿಟ್ಮೆಂಟು, ನನ್ನ ಮಗು ಹುಟ್ಟಿದೆ, ಇವಳು ಸಹ ಕೆಲ್ಸಕ್ಕೆ ಹೋಗಿ ಶುರು ಮಾಡಿದ್ಲು. ಸೊ ಝೀರೋ ಸಂಪಾದನೆ ನನಗೆ. ಸೊ ಅವಳೊಬ್ಳು ತರೋದ್ರಲ್ಲಿ ಎಂಟೈರ್ ಫ್ಯಾಮಿಲಿ ನಡಿಬೇಕು ಇದೆಲ್ಲನೂ. ಆಮೇಲೆ ಒಂದು ಎರಡು ವರ್ಷ ನಮ್ಮ ತಂದೆ ತಾಯಿನ ನಾನು ತಂದೆ ತಾಯಿನಾಗಲಿ, ಇವಳನ್ನಾಗಲಿ, ಮಕ್ಕಳನ್ನ, ಮಗುನಾಗಲಿ, ಅವ್ರ ಬಗ್ಗೆ ಏನು ನಾನು ಕೇರ್ ತಗೊಳ್ಳೋದಲ್ಲ, ಯೋಚನೆ ಮಾಡೋ ಪರಿಸ್ಥಿತಿ ಎಲ್ಲ ಹಂಗಿಲ್ಲ, ಹಂಗಾಗೋಗಿದ್ದೆ ನಾನು. ಇದ್ದಿದ್ದ ಪರಿಸ್ಥಿತಿಯಿಂದ ಒಂದು ನಾನು ಸೂಸೈಡ್ ಮಾಡ್ಕೊಳ್ಬೇಕಾಯ್ತು, ಇಲ್ಲ ಊರು ಬಿಟ್ಟು ಓಡೋಗ್ಬೇಕಾಯ್ತು, ಇಲ್ಲ ಹುಚ್ಚಾಗಬೇಕಾಯ್ತು, ಮೂರು ಆಪ್ಷನ್ ಇತ್ತು ನನ್ನ ಹತ್ರ. ಆ ಪರಿಸ್ಥಿತಿಯಲ್ಲಿದ್ದೆ. ಅವಾಗ ಪ್ರತಿದಿನ ನನಗೆ ಅನ್ನಿಸ್ತಾ ಇದ್ದಿದ್ದು, ಇದೊಂದು ಸ್ಟೇಜ್ ನಾನು ಹೆಂಗಾದ್ರೂ ಮಾಡಿ ದಾಟಿಸ್ಬಿಡು, ನನಗೆ ನೋಡೋದಕ್ಕಾಗ್ತಾ ಇಲ್ಲ, ಇವರೇನು ಊಟ ಮಾಡಿದ್ರ ಬಿಟ್ರ, ಆರೋಗ್ಯ ಹೆಂಗಿದೆ, ಯಾವ ಬಟ್ಟೆ ತೊಗೊಂಡ್ರ, ಏನು ಏನೂ ನಾನು ವಿಚಾರಿಸ್ಕೊಳ್ತಾ ಇಲ್ಲ. ಮನೆ ದೊಡ್ಡ ಮಗನಾಗಿ ಒಂದು ಗಂಡ ಅನ್ನಿಸ್ಕೊಂಡು, ಮಗುಗೊಂದು ತಂದೆ ಅನ್ನಿಸ್ಕೊಂಡು, ಇದೊಂದು ಸ್ಟೇಜ್ ಹೆಂಗಾದ್ರೂ ನನಗೆ ಆ ಪಾರ್ ಮಾಡಿಸ್ಬಿಡು ಪಾರ್ ಮಾಡಿಸ್ಬಿಡು ಅಂತ. ಅದಾದಮೇಲೆ ನನಗನ್ಸಿದ್ದು, ಇಷ್ಟೊಳ್ಳೆ ಬದುಕು ಕೊಡೋದಕ್ಕೋಸ್ಕರ ಅಷ್ಟು ಕಷ್ಟ ಕೊಟ್ಟ ನೀನು ನನಗೆ ಅಂತ.
ಸೊ ಅದ್ ಯಾವಾಗ ಅನ್ಸ್ತು ಸರ್, ಇದು ಒಂದು ಲೈಫಿನ ಒಂದು ಹಂತವನ್ನ ನಾವು ದಾಟದ್ವಿ, ಪಾ ಇಷ್ಟು ಫೈನ್, ಇದು ಖುಷಿಯಾದಂಥ ಗಳಿಗೆ ಇದು ಅಂತ ಯಾವ ಮೊಮೆಂಟ್ ಅಲ್ಲಿ ಅನ್ಸ್ತು?
ನೆನಪಲ್ಲಿ ಸೂಪರ್ ಡೂಪರ್ ಹಿಟ್ ಆಯಿತು. ಅದಾಗಿದ್ದ ಕೂಡಲೇ ಜೊತೆ ಜೊತೆಯಲ್ಲಿ ಸ್ಟಾರ್ಟ್ ಆಯಿತು. ನಾನು ತುಂಬ ದೊಡ್ಡ ಅಮೌಂಟು ಅಂತ ನೋಡಿದ್ದೆ ನಾನು ಜೊತೆ ಜೊತೆಯಲ್ಲಿ ಸಿನಿಮಾ ಬಂದಾಗ. ಸೊ ಅವತ್ತು ನನ್ನ ಕೈ ತುಂಬ ದುಡ್ಡಿಟ್ಕೊಂಡು ಒಂದಷ್ಟು ಸಾಲಗಳೆಲ್ಲ ತೀರಿಸಿ, ಎಲ್ಲ ಒಂದಷ್ಟು ಸಾಲ ತೀರಿಸಿ, ಇನ್ನೇನು ಸಣ್ಣ ಪುಟ್ಟ ಇದೆ, ಇನ್ನೇನು ಟೆನ್ಷನ್ ಇಲ್ಲ, ಇನ್ನೇನು ಅಂತ ಯೋಚನೆ ಮಾಡಿದಾಗ, ಇಷ್ಟು ದಾಟ್ಸಿದ ಮಗ ದೇವರು, ಇನ್ನು ಮುಂದೆ ಲೈಫ್ ಹೆಂಗೋ ನಡ್ಕೊಂಡು ಹೋಗುತ್ತೆ ಚೆನ್ನಾಗಿ ಅಂತ ಆವಾಗ ನನಗನ್ಸಿದ್ದು, ಸೂಪರ್ ಇನ್ my life ಅಂತ. <laughs>